ಊಟ ಮಾಡುತ್ತಲೇ HDK ಜನತಾ ದರ್ಶನವನ್ನ ಮಾಡಿರುವಂಥದ್ದು. ಸತತ 4 ಗಂಟೆಯಿಂದ ಜನರ ಸಮಸ್ಯೆಗೆ ಕಿವಿ ಕೊಟ್ಟಿದ್ದಾರೆ. ಅಂದರೆ ಊಟ ಮಾಡೋಕ್ಕೂ ಕೂಡ ಟೈಮ್ ವೇಸ್ಟ್ ಮಾಡಲಿಲ್ಲ ಅಂತ. ಸೊ ಊಟ ಮಾಡುತ್ತಲೇ HD Kumaraswamy ಅಂದರೆ ಜನರ ಸಮಸ್ಯೆಯನ್ನು ಕೇಳಿರುವಂಥದ್ದು. ಸತತ 4 ಗಂಟೆಯಿಂದ ಕೇಂದ್ರದ ಮುಖ್ಯಮಂತ್ರಿಯಿಂದ ಸ್ಪಂದನ ಭರವಸೆಯನ್ನು ನೀಡಲಾಗಿದೆ. ಊಟಕ್ಕೆ ಬ್ರೇಕ್ ತೆಗೆದುಕೊಳ್ಳದೆ ಚಿತ್ರಾನ್ನವನ್ನು ಸೇವಿಸಿದ್ರು, ಅಂದರೆ ತಿಂದರು. ಸಂಜೆ 4 ಗಂಟೆ ಆದ ಬಳಿಕ ಚಿತ್ರಾನ್ನವನ್ನು ತಿನ್ನುತ್ತಾ ಜನರ ಸಮಸ್ಯೆಯನ್ನು ಆಲಿಸಿದ್ರು. ಜನರ ಸಮಸ್ಯೆಗಳನ್ನು ಪರಿಹರಿಸುವ ಕೆಲಸದಲ್ಲಿ ಕೇಂದ್ರ ಸಚಿವರು ಇವತ್ತು ನಿರತರಾದರು. ಶಾಲಾ ಕಾಲೇಜು ಬಗ್ಗೆ ಆಗಿರ್ಬೋದು, ಫೀಸ್ ಆಗಿರ್ಬೋದು, ಅದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಮತ್ತು ಕೆಲ ವಿದ್ಯಾರ್ಥಿನಿಯರಿಂದ ಹಾಸ್ಟೆಲ್ಗಾಗಿ HDK ಅವರು ಕೂಡ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಅಂದರೆ ವಿದ್ಯಾರ್ಥಿಯರಿಂದ ಹಾಸ್ಟೆಲ್ಗಾಗಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಅನ್ನೋದರ ಬಗ್ಗೆ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಮನವಿಯ ಪತ್ರವನ್ನು ಅಲ್ಲಿ ಬಂದಿರುವಂಥ ಜನರು ಮನವಿಯನ್ನು ಸಲ್ಲಿಸಿದರು. ಹಾಸ್ಟೆಲಲ್ಲಿ ಆಗಿರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿ ಅಥವಾ ಪೇರೆಂಟ್ಸ್ ಏನು ಸಮಸ್ಯೆ ಇದೆ, ಅಲ್ಲಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಆ ಎಲ್ಲವನ್ನ ಸತತ 4 ಗಂಟೆಗಳ ಕಾಲ ಸಮಸ್ಯೆಯನ್ನು ಆಲಿಸಿದ್ದಾರೆ. ಇವತ್ತು ಮಧ್ಯಾಹ್ನದ ಊಟ ಕೂಡ ಮಾಡಿಲ್ಲ. ಸಮಯ ಆಯಿತು ಅಂಥೇಳಿ 4 ಗಂಟೆ ಆದ ಬಳಿಕ ಚಿತ್ರಾನ್ನವನ್ನು ತಿಂದರು. ಅದನ್ನು ಚಿತ್ರಾನ್ನ ತಿನ್ನುತ್ತಾ ಬಂದಿರುವಂಥ ಜನರಿಗೆ ಮೋಸ ಆಗಬಾರ್ದು, ಅವರಿಗೆ ಬೇಸರ ಆಗಬಾರ್ದು ಅಂಥೇಳಿ ನಿರಂತರವಾಗಿ ಸತತ 4 ಗಂಟೆಗಳ ಕಾಲ ಅವರ ಸಮಸ್ಯೆಗೆ ಪರಿಹಾರ ಕೊಡುವಂಥ ಕೆಲಸ ಅಥವಾ ಭರವಸೆ ನೀಡುವಂಥ ಕೆಲಸವನ್ನು, ಪರಿಹಾರ ಇದ್ದರೆ ತಕ್ಷಣ ಅಲ್ಲಿ ಆಗುವಂಥ ಪರಿಹಾರ ಇದ್ದರೆ ಅಲ್ಲೇ ಪರಿಹಾರ ಕೊಡುವಂಥದ್ದು, ಸಮಯ ಬೇಕು ಅಂತಂದಾಗ ಅದಕ್ಕೆ ಭರವಸೆ ಕೊಡುವಂಥ ಕೆಲಸವನ್ನು ಇವತ್ತು ಕುಮಾರಸ್ವಾಮಿ ಮಾಡಿದರು. ಊಟ ಮಾಡುತ್ತಲೇ ಜನತಾ ದರ್ಶನವನ್ನು ಮುಂದುವರಿಸಿದ್ರು. ಸತತ 4 ಗಂಟೆಯಿಂದ ಸಮಸ್ಯೆಗೆ ಕಿವಿ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಬಂದಿದ್ರು, ಹಾಗಾಗಿ ಅವರಿಗೆ ಅವ್ರನ್ನ ವಾಪಸ್ ಕಳಿಸೋದು ಬೇಡ ಅಂತೇಳಿ ನಿರಂತರವಾಗಿ ಅಲ್ಲೇ ಚಿತ್ರಾನ್ನ ತಿಂದು ಸತತವಾಗಿ ಅವರ ಸಮಸ್ಯೆಗಳನ್ನು ಕೇಳಿಕೊಂಡಿದ್ದಾರೆ. ಸೊ ಕೇಂದ್ರ ಸಚಿವರಾದ ಬಳಿಕ ಇದು ಮೊದಲ ಬಾರಿಗೆ ಆಗ್ತಾ ಇರುವಂಥ ಜನತಾ ದರ್ಶನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿ ಚರ್ಚೆ ಆಗಿರೋದು ಶಾಲಾ ಕಾಲೇಜು ವಿಚಾರವಾಗಿ, ಆಮೇಲೆ ಹಾಸ್ಟೆಲ್ ವಿಚಾರವಾಗಿ.
ಬೋರೇಗೌಡ ಅಂತ ಬ್ಯಾಕ್ವರ್ಡ್ ಕಮ್ಯುನಿಟಿ ಆಫೀಸರ್ ಇದ್ದಾರೆ ಇಲ್ಲೇ ಮಂಡ್ಯ ಸ್ಟೇಡಿಯಂ ಪಕ್ಕ ಅವ್ರ ಆಫೀಸ್ ಇದೆ. ಈಗಲೇ ಹೋಗಿ ಭೇಟಿ ಮಾಡಿ. ಊಟ ಬಿಡಿ ಅಂತ, ಬಿಡಿ ಅಂತ.
ನಿಧಾನ, ನಿಧಾನ, ನಿಧಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.